ಇಂದಿನ ವಿಡಿಯೋದಲ್ಲಿ ನಾವು ಇಪಿಎಫ್ಒ ಸಂಸ್ಥೆಯು ಎಂಪ್ಲಾಯೀಸ್ ಪೆನ್ಷನ್ ಸ್ಕೀಮ್ ಅಂದರೆ ಉದ್ಯೋಗಿಗಳ ಪಿಂಚಣಿ ಯೋಜನೆ ಸಾವಿರದ ಒಂಬೈನೂರ ತೊಂಬತ್ತೈದರ ಅಡಿಯಲ್ಲಿ ಒದಗಿಸುವ ವಿವಿಧ ಪೆನ್ಷನ್ ಸೌಲಭ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದು ವೃದ್ಧಾಪ್ಯ ಪೆನ್ಷನ್. ಇಪಿಎಫ್ಒದ ಸದಸ್ಯತ್ವವನ್ನು ಕನಿಷ್ಠ ಹತ್ತು ವರ್ಷಗಳ ಕಾಲ ಹೊಂದಿರುವ ಸದಸ್ಯರಿಗೆ ಐವತ್ತೆಂಟು ವರ್ಷ ತುಂಬಿದ ನಂತರ ಈ ಪೆನ್ಷನ್ ಲಭ್ಯವಾಗುತ್ತದೆ. ಸದಸ್ಯರು ಈ ಸಮಯದಲ್ಲಿ ಉದ್ಯೋಗ ನಿರ್ವಹಿಸುತ್ತಿದ್ದರೂ ಸಹ ಐವತ್ತೆಂಟು ವರ್ಷ ತುಂಬಿದ ಕೂಡಲೇ ಈ ಪೆನ್ಷನ್ಗೆ ಅರ್ಹರಾಗುತ್ತಾರೆ. ಎರಡನೆಯದು ವಿಕಲಚೇತನರ ಪೆನ್ಷನ್. ಇಪಿಎಫ್ಒದ ಯಾವುದೇ ಸದಸ್ಯನು ಸಂಪೂರ್ಣ ಅಥವಾ ಭಾಗಶಃ ಅಂಗವೈಕಲ್ಯಕ್ಕೆ ತುತ್ತಾಗಿ ಉದ್ಯೋಗದಿಂದ ನಿವೃತ್ತಿ ಹೊಂದುವ ಸಂದರ್ಭ ಬಂದರೆ ವಿಕಲಚೇತನರ ಪೆನ್ಷನ್ಗೆ ಅರ್ಹರಾಗುತ್ತಾರೆ. ಮೂರನೆಯದು ವಿಧವಾ ಹಾಗೂ ಮಕ್ಕಳ ಪೆನ್ಷನ್. ಇಪಿಎಫ್ಒದ ಸದಸ್ಯನು ಉದ್ಯೋಗದಲ್ಲಿದ್ದಾಗಲೇ ದೌರ್ಭಾಗ್ಯವಶಾತ್ ಮರಣ ಹೊಂದಿದರೆ ಆತನ ಪತ್ನಿ ಹಾಗೂ ಇಪ್ಪತ್ತೈದು ವರ್ಷಕ್ಕಿಂತ ಕೆಳಗಿನ ವಯಸ್ಸಿನ ಇಬ್ಬರು ಮಕ್ಕಳಿಗೆ ಏಕಕಾಲಕ್ಕೆ ಪೆನ್ಷನ್ ದೊರೆಯುತ್ತದೆ. ಒಂದು ವೇಳೆ ಸದಸ್ಯನಿಗೆ ಇಬ್ಬರಿಗಿಂತ ಹೆಚ್ಚಿನ ಮಕ್ಕಳಿದ್ದರೆ ಮೊದಲ ಇಬ್ಬರು ಮಕ್ಕಳಿಗೆ ಇಪ್ಪತ್ತೈದು ವರ್ಷ ವಯಸ್ಸು ತುಂಬುವ ತನಕ ಪೆನ್ಷನ್ ಸೌಲಭ್ಯವಿರುತ್ತದೆ. ಮೊದಲನೇ ಮಗುವಿಗೆ ಇಪ್ಪತ್ತೈದು ವರ್ಷ ತುಂಬಿದ ಕೂಡಲೇ ಅವನ ಪೆನ್ಷನ್ ಸ್ಥಗಿತಗೊಂಡು ಮೂರನೆಯ ಮಗುವಿಗೆ ಪೆನ್ಷನ್ ಸೌಲಭ್ಯ ಪ್ರಾರಂಭವಾಗುತ್ತದೆ. ಈ ರೀತಿಯಲ್ಲಿ ಪ್ರತಿ ಮಗುವಿಗೂ ಇಪ್ಪತ್ತೈದು ವರ್ಷ ತುಂಬುವ ತನಕ ಮಕ್ಕಳ ಪೆನ್ಷನ್ ದೊರೆಯುತ್ತದೆ. ಇವರಲ್ಲಿ ವಿಕಲಚೇತನರಾದ ಮಕ್ಕಳಿದ್ದಲ್ಲಿ ಅಂತಹವರಿಗೆ ಜೀವನ ಪರ್ಯಂತ ಮಕ್ಕಳ ಪೆನ್ಷನ್ ದೊರೆಯುತ್ತದೆ. ನಾಲ್ಕನೆಯದು ಅನಾಥರ ಪೆನ್ಷನ್. ಒಂದು ವೇಳೆ ಇಪಿಎಫ್ಒದ ಸದಸ್ಯನು ಮೃತಪಟ್ಟಾಗ ಆತನ ಪತ್ನಿಯೂ ಇಲ್ಲವಾಗಿದ್ದು ಅವರ ಮಕ್ಕಳು ಅನಾಥರಾಗಿದ್ದರೆ ಇಪ್ಪತ್ತೈದು ವರ್ಷಕ್ಕಿಂತ ಕೆಳಗಿನ ವಯಸ್ಸಿನ ಇಬ್ಬರು ಮಕ್ಕಳಿಗೆ ಅನಾಥರ ಪೆನ್ಷನ್ ದೊರೆಯುತ್ತದೆ. ಐದನೆಯದು ನಾಮಿನಿ ಅಥವಾ ನಾಮಾಂಕಿತರ ಪೆನ್ಷನ್. ಸದಸ್ಯನ ಮರಣಾನಂತರ ಯಾವುದೇ ಕುಟುಂಬಸ್ಥರು ಇಲ್ಲದಿದ್ದಲ್ಲಿ ಅವನು ತನ್ನ ಜೀವಿತಾವಧಿಯಲ್ಲಿ ಈ ನಾಮಿನೇಷನ್ ಪ್ರಕ್ರಿಯೆಯ ಮುಖಾಂತರ ಆಯ್ಕೆ ಮಾಡಿರುವ ವ್ಯಕ್ತಿಗಳಿಗೆ ನಾಮಿನಿ ಪೆನ್ಷನ್ ದೊರೆಯುತ್ತದೆ. ಆರನೆಯದು ಅವಲಂಬಿತ ತಂದೆ ತಾಯಿಯರ ಪೆನ್ಷನ್. ಒಂದು ವೇಳೆ ಸದಸ್ಯನು ಮೃತಪಟ್ಟಾಗ ಅವಿವಾಹಿತನಾಗಿದ್ದಲ್ಲಿ ಹಾಗೂ ಈ ನಾಮಿನೇಷನ್ ಸಲ್ಲಿಸದೆ ಹೋದಲ್ಲಿ ಆತನ ತಂದೆಗೆ ಅವರ ಜೀವಿತಾವಧಿಯವರೆಗೆ ಅವಲಂಬಿತರ ಪೆನ್ಷನ್ ದೊರೆಯುತ್ತದೆ. ಒಂದು ವೇಳೆ ತಂದೆ ಜೀವಂತವಾಗಿಲ್ಲದಿದ್ದರೆ ಆತನ ತಾಯಿಗೆ ಈ ಪೆನ್ಷನ್ ದೊರೆಯುತ್ತದೆ. ಇಪಿಎಫ್ಒದ ಈ ಎಲ್ಲ ಪೆನ್ಷನ್ ಸೌಲಭ್ಯಗಳಿಗಾಗಿ ಆನ್ಲೈನ್ನಲ್ಲಿ ಫಾರ್ಮ್ ಟೆನ್ ಡಿಯನ್ನು ಭರಿಸಿ ಅರ್ಜಿ ಸಲ್ಲಿಸಬೇಕಾಗುತ್ತದೆ. ಧನ್ಯವಾದಗಳು.